ನೋಡಿ, ಇಲ್ಲೊಂದ್ ಮರಿ ಐತಿ. ಇಲ್ಲಿ ಆಲ್ಮೋಸ್ಟ್ ಜೋಗಿ ಅಣ್ಣ ಅಂದ್ರೆ ದಾವಣಗೆರೆಯಲ್ಲಿ ಗೊತ್ತಿಲ್ದಿರೋರು ಯಾರು ಇಲ್ಲ. ಬೆಣ್ಣೆಪೇಟೆ ಜೀವನ್ ರಥ ಅಂದ್ರೆ it's brand. ಆ ಬ್ರ್ಯಾಂಡ್ ಕಟ್ಟದವ್ರು ಇವರೇಯ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಬೆಣ್ಣೆಪೇಟೆ ಜೀವನ್ ರಥ.
ಬೆಣ್ಣೆಪೇಟೆ ಜೀವನ್ ರಥ. ಅಣ್ಣ, ನೀವು ಎಲ್ಲಾ ಮರಿನೂ ಅದೇ ಹೆಸರು ಮೇಲೆ ಅಣ್ಣ ಆಡಿಸ್ತಿರೋದು?
ಎಲ್ಲ ಒಂದೇ ಹೆಸರಲ್ಲಿ ಆಡ್ಸೋದು ನಾವು, ಬೆಣ್ಣೆಪೇಟೆ ಜೀವನ್ ರಥ ಅಂತೇಳಿ.
ಹ್ಮ್ ಹ್ಮ್ ಅಣ್ಣ, ಇದು ಆರಲ್ಲಿ ಬಂದು ಎಷ್ಟು ದಿನ ಆಯ್ತು ಅಣ್ಣ ಇದು?
ಕರೆಕ್ಟಾಗಿ
ಅದು ಒಂದೂವರೆ ತಿಂಗಳ ಮ್ಯಾಲ ಆಗಿತ್ತು.
ಏ ಒಂದೂವರೆ ತಿಂಗಳು ಆಗಿಲ್ಲ ಏನು, ಅವಾಗ ಇಪ್ಪತ್ತೆರಡು ದಿವಸ ಆಗಿತ್ತ, ಒಂದೂವರೆ ತಿಂಗಳು ಒಳಗೈತೆ ಅಣ್ಣ.
ಒಂದೂವರೆ ತಿಂಗಳ ಒಳಗೆ.
ಒಂದೂವರೆ ತಿಂಗಳು ಒಳಗೆ. ಅಣ್ಣ, ಇಷ್ಟು ಎಳಕ ಎಳಕ ಇರೋದ್ರಿಂದ ಕುರಿ ಇವತ್ತು ಶಿವಪುರ ಕಣಕ್ಕೆ ದೊಡ್ಡ ಕಣಕ್ಕೆ ಹಾಕೊಂಡ್ ಬಂದಿದ್ರಲ್ಲ, ಹೆಂಗಣ್ಣ ಇದು?
ಒಳಗೈತೆ. ನಮ್ಮ ಹುಡುಗರೆಲ್ಲ ಹಾಕಣ ಹಾಕಣ ಅಂತ ಹೇಳಿದ್ವಾ, ಆದ್ರೆ ಇಪ್ಪತ್ತೆರಡು ದಿವಸ ಆದಾಗ ಸೆಕೆಂಡ್ ಆಗಿತ್ತು, ಬಳ್ಳೊಳ್ಳಿ ಕಣದಾಗಿದ್ದು.
ಹ್ಮ್
ಹದಿನಾರು ಮರ್ಯಾಗ ಸೆಕೆಂಡ್ ಆಗಿತ್ತು, ಒಳ್ಳೊಳ್ಳೆ ಕುರಿಗಾಡ್ದು.
ಇಲ್ಲೂ ಚೆನ್ನಾಗಿ ಆಡಿ ಇಪ್ಪತ್ತೈದು ಹೊಡ್ತ ಆಡೈತಿ. ಫಸ್ಟ್ ರೌಂಡ್ ಪಾಸ್ ಆಗಿ ಎರಡನೇ ರೌಂಡಿಗೆ ಇಪ್ಪತ್ತೈದು ಹೊಡ್ತ ಆಡಿ ಕಟ್ಟಾಗೈತಿ.
ನಾನು ಆಗ್ಲೇ ನೋಡ್ದೆ ಈ ಮರಿ ಫಸ್ಟ್ನೇ ರೌಂಡ್ ಆಡ್ಬೇಕಾದ್ರೆ ಬರ್ತಿ ಚೆನ್ನಾಗ್ ಆಡಿತ್ತು ಇದು ಮರಿ. ಇವಾಗ ಬೆಣ್ಣೆಪೇಟೆ ಜೀವನ್ ರಥ ಅಂದ್ರೆ ಆಲ್ಮೋಸ್ಟ್ ಅವ್ರು ತರೋದೇ ಒಳ್ಳೊಳ್ಳೆ ಮರಿಗಳು. ಅವು ಮುಕ್ಕಾಲ್ ಪರ್ಸೆಂಟ್ ನಮ್ ದಾವಣಗೆರೆಯಲ್ಲಿ ಅವ್ರು ನೋಡಿನೇ ಕುರಿ ಫೀಲ್ಡ್ ಅಲ್ಲಿ ಕುರಿ ಕಟ್ಟಿರೋರು. ಅದ್ರಲ್ಲಿ ನಾನು ಒಬ್ಬ. ನನ್ಗೆ ಇವರು ಈ ಬೆಣ್ಣೆಪೇಟೆ ಜೀವನ್ ರಥ ಕುರಿಗಳು ನೋಡೇ ನಾವು ಒಂದ್ ಮರಿ ತಗೊಂಬಂದು ಕಟ್ಟಿದ್ದಣ. ನಾವು ನಿಮ್ ಗ್ರೂಪ್ ನೋಡೇ ತಗೊಂಬಂದ್ ಕಟ್ಟಿದ್ದು.
ಹೌದ್ರಾ? ಹಾ ಹಾ
ಆಲ್ಮೋಸ್ಟ್ ಕುರಿ ಫೀಲ್ಡಿಗೆ ಬಂದಿದ್ದೆ ನಾವು ಈ ಅಣ್ಣರ್ನ ನೋಡಿ. ಅಣ್ಣ, ಈಗ ನೀವು ರೀಸೆಂಟ್ ಆಗಿ ನಮಗ್ ಗೊತ್ತಿದ್ದಂಗೆ ನಮ್ಗೆ ಏನಾರ ಮರಿಗೆ ಒಂದ್ ಚೂರ್ ಏನಾದ್ರು ನೋವಾದ್ರೂ ನಮ್ ಕೈ ತಡ್ಕನಕ್ಕಾಗಲ್ಲ. ಈ ಅಣ್ಣರ್ದು ರೀಸೆಂಟ್ ಆಗಿ ಎರಡು ಮರಿ ತೀರ್ಕೊಂಡು ಅಣ್ಣ, ನೀವು ಎರಡು ಮರಿ ತೀರ್ಕೊಂಡ್ವು.
ಹೌದು,
ಅದನ್ನ ನೋಡಿದಾಗ ಎಷ್ಟು ಬೇಜಾರಾಯ್ತು ಅಂದ್ರೆ ನಮಗೆ ಬರೀ ಒಂದು ಚೂರು ನೋವು ನೋವು ಆದ್ರೆ ಮರಿಗೆ ತಡ್ಕೊಳಕ್ಕಾಗಲ್ಲ. ಅವ್ರದ್ದು ಮನ್ಸು ಹೆಂಗ್ ಅವ್ರು ಹೆಂಗ್ ತಡ್ಕೊಂಡಿದಾರೋ, ದೇವ್ರ ಹೆಂಗ್ ಶಕ್ತಿ ಕೊಟ್ಟಿದಾನೋ ಗೊತ್ತಿಲ್ಲ. ರೀಸೆಂಟ್ ನಮಗ್ ನೋಡ್ದಂಗೆ ಮರಿ ನೋಡಿದಾಗ ತುಂಬಾ ಹೊಟ್ಟೆ ಉರಿತು. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲೂ ಕೂಡ ಅವ್ರದ್ದು ವಿಡಿಯೋ ಹಾಕಿದ್ದೆ ಅದ್ರದ್ದು. ಆ ಮರಿ ನೋಡಿ ತುಂಬಾ ಜನಕ್ಕೆ ತುಂಬಾ ಪಾಪ ನೋವಾಗಿತ್ತು. ಆ ನೋವು ನಿಮಗೆ ಬರ್ಸೋ ದೇವ್ರ ಶಕ್ತಿ ಕೊಡ್ಲಿ ಅಂತ ಮರಿಗಳು ಇನ್ನು ಒಳ್ಳೊಳ್ಳೆ ಮರಿ ಕಟ್ರಣ ನೀವು. ಇನ್ನೂ ತುಂಬಾ ದಾವಣಗೆರೆಯಲ್ಲಿ ತುಂಬಾ ಹೆಸರು ಹೆಸರು ಮಾಡ್ಬೇಕು ನಿಮ್ದಿನೂ.
ಖಂಡಿತ ಕಟ್ತೀವಿ ಅಣ್ಣ,
ಈಗಲೇ ಆಲ್ರೆಡಿ ಬ್ರ್ಯಾಂಡ್ ಆಗಿ ಕುಂತಿದ್ದಾರೆ ಬೆಣ್ಣೆಪೇಟೆ ಜೀವನ್ ರಥ ಅಂದ್ರೆ. ಅದಿನ್ನು ತುಂಬಾ ಎತ್ತರವಾಗಿ ಬೆಳಿಲ್ಲ ಅಣ್ಣ, ಇನ್ನು ದೊಡ್ಡದಾಗಿ ಬೆಳಿಲ್ಲ ಅಂತ ಕೇಳ್ಕೊಂತೀವಿ ನಾವು.
ಖಂಡಿತ ಬೆಳೆಸ್ತೀವಿ ಅಣ್ಣ.
ಇಲ್ಲೊಂದ್ ಐತ್ ನೋಡ್ರಿ ಆರಲ್ ಮರಿ. ಅಣ್ಣ, ಈ ಮರಿ ಹೆಸ್ರೇನಣ್ಣ?
ಕೊರಗ ಶಕ್ತಿ ಭೂತ ಅಂತ.
ಹೊರಗ ಶಕ್ತಿ ಭೂತ ಅಂತ ನೋಡಿ ಮರಿ. ಅಣ್ಣ, ಎಷ್ಟು ಆರಲ್ಲ?
ಹಾ ಅಣ್ಣ, ಆರು.
ಆರಲ್ಲಿ ಬಂದ್ ಎಷ್ಟ್ ದಿನ ಆಯ್ತಣ್ಣ ಇದು?
ಆರ್ಲೆ ಬಂದು ಈಗ ಒಂದು ಒಂದೂವರೆ ಎರಡು ತಿಂಗಳು ಆಯ್ತು.
ಒಂದೂವರೆಯಿಂದ ಎರಡು ತಿಂಗಳು.
ಹಾ ಅಣ್ಣ.
ಈ ಮರಿ ನಾನು ಆ ನಾಲ್ಕಲ್ಲಿ ಇದ್ರ ಆಟ ನೋಡಿದೀನಿ, ಸಾಲಿಡ್ ಕಣ ಹೊಡೆದೈತೆ ಈ ಮರಿ ನಾಲ್ಕಲ್ಲಲ್ಲಿ. ಒಂದ ನನಗ್ ಗೊತ್ತಿರಂಗ್ ಪ್ರಕಾರ ಒಂದ್ ಎಂಟು ಕಣ ಏನೋ ಆಗೈತೆ, ಹೌದೇನಣ್ಣ?
ಹಾ ಅಣ್ಣ, ಹನ್ನೊಂದು ಕಣ ಆಯ್ತು.
ಹನ್ನೊಂದ್ ಕಣ.
ಹಾ ಅಣ್ಣ.
ಈ ನಾಲ್ಕಲ್ಲಲ್ಲಿ ಬರೋಬ್ಬರಿ ಹೆಸರು ಮಾಡಿದಂತ ಮರಿ ಇದು ನಾಲ್ಕಲ್ಲಲ್ಲಿ. ಇವತ್ತು ಆರಲ್ಲಿ ಶಿವಪುರ ಕಣಕ್ ಬಂದೈತೆ. ಬನ್ನಿ ಇದ್ರ ಬಗ್ಗೆ ಅವ್ರನ್ನೇ ಕೇಳೋಣ. ಅಣ್ಣ, ಇದು ಆರಲ್ಲಲ್ಲಿ ಎಷ್ಟ್ ಕಣ ಆಗಿದೆ ಅಣ್ಣ?
ಆರಲ್ಲ ಫಸ್ಟ್ನೇ ಕಣ ಅಣ್ಣ ಹಾಕಿದ್ದು.
ಇದೇ ಫಸ್ಟ್ನೇ ಕಣನ?
ಹಾ ಅಣ್ಣ, ಇದು ಫಸ್ಟ್ನೇ ಕಣ ಚಪಾಟ್ ನಾ ಆಡಿಲ್ಲ ಅಣ್ಣ ಇದು.
ಏನೂ ಆಡಿಲ್ಲ.
ಇಲ್ಲ ಅಣ್ಣ,
ನೋಡಿ, ಇನ್ನು ಆರಲ್ಲಲ್ಲಿ ಫಸ್ಟ್ನೇ ಕಣ ಅಂತೆ, ಇದನ್ನು ಆಡಿಲ್ಲ. ಅಣ್ಣ, ಇದು ನೀವ್ ಎಷ್ಟಲ್ಲಲ್ಲಿದ್ದ ತಾಮಂದಿದ್ದು?
ನಾ ನಾಲ್ಕಲಾಗ ತಾಮ ಇದ್ದೆ ಅಣ್ಣ ಸಂತೆಗೆ.
ನಾಲ್ಕಲ್ಲಲ್ಲಿ ಸಂತೆಗ್ ತಂದಿದ್ರ?
ನಾಲ್ಕಲ್ಲ ಸಂತೆ ತಾಮ ಇದ್ದೆ. ಹಾ ಅಣ್ಣ.
ನೋಡ್ರಿ, ಸಂತೆಗ್ ತಂದವು ಆಡಲ್ಲ ಆಡಲ್ಲ ಅಂತ ಹೇಳ್ತೀರಾ ನೀವು. ಇಲ್ಲಿ ನೋಡಿ, ಸಂತೆಲ್ ತಂದು ಸತತ ಕಣ ಹೊಡೆದಾರ ಇವ್ರು. ಅಣ್ಣ, ಇದು ನೀವು ಸಂತೆಲ್ ತಂದಾಗ ಇದು ಆಡುತ್ತ ಅಂತ ನಿಮ್ಗೆ ಗೊತ್ತಿತ್ತ? ಇದು
ಇಲ್ಲ ಅಣ್ಣ, ಅವ್ರ ಹತ್ರ ಆಡ್ತಿದ್ದಿಲ್ಲ ಅಂತ ಅಣ್ಣ ಇದು.
ಆಡ್ತಿದ್ದಿಲ್ಲ.
ಇಲ್ಲ ಅಣ್ಣ, ಒಂದ್ ರೌಂಡ್ ಎರಡು ರೌಂಡ್ ಆಡತ್ತಣ್ಣ, ಆಡ್ತಿಲ್ಲ ಅಂತಂದು ಅವ್ರು ಕೊಟ್ಟಿದ್ದೆ.
ಹ್ಮ್ ಹ್ಮ್ ನೀವ್ ಯಾವ ಗ್ಯಾರಂಟಿ ಮೇಲೆ ತಗೊಂಬಂದಿದ್ರಿ ಇದನ್ನ?
ಏನೋ ಒಂದು ಆಡ್ಸ್ಬೇಕು, ನಾವು ಮರಿ ಕಟ್ಬೇಕು ಅನ್ನೋ ಕಾರಣಕ್ಕೋಸ್ಕರ ತಾಮ.
ನೋಡಿ, ಇವ್ರು ಯಾವ ಇದ್ರ ಎಕ್ಸ್ಪೆಕ್ಟೇಷನ್ ಇಲ್ಲ. ಈ ಮರಿ ತರ್ಬೇಕಾದ್ರೆ ತಗೊಂಬಂದು ಸ್ವಂತ ರೆಡಿ ಮಾಡಿ, ಅದು ಸಂತೆಲ್ ತಗೊಂಬಂದು ರೆಡಿ ಮಾಡಿ ಹಾಕಿದ್ದು ಕಣ. ಅಣ್ಣ, ಇದು ಫಸ್ಟ್ನೇ ಸರಿ ಕಣಕ್ ಕಣ ಹೊಡೆದಾಗ ಎಷ್ಟು ಖುಷಿ ಆಗಿತ್ತು ನಿಮ್ಗೆ?
ನಾ ತುಂಬಾನೇ ಖುಷಿ ಆಗಿತ್ತು ಅಣ್ಣ, ಅದು ಹೇಳ್ಕಣ ಕಾಲನ ಅಷ್ಟೋ ಖುಷಿ ಆಗಿತ್ತು. ನಾವು ಕಣ ಹಾಕತ್ತಂತ ಹೋಗಿದ್ದಿಲ್ಲ ಅಣ್ಣ, ಏನೋ ಆಡ್ಸ್ಬೇಕಂತ ಹೋಗಿದ್ವಿ. ಆದ್ರೆ ಅದ್ ಕಣ ಆಗಿ ನಮ್ಮ ಕೀರ್ತಿ ತಂದತ್ತ, ನಮ್ ಸಾಕಿದ್ದಕ್ಕೂ ಕೀರ್ತಿ ತಂದ.
ನೀವು ಅನ್ಕೊಂಡಿದ್ರೆ ನೀವು ಇಷ್ಟೊಂದ್ ಕಣ ಆಗುತ್ತೆ ಅಂತ?
ಇಷ್ಟು ಹೆಸರು ಮಾಡ್ದತಿ, ಇಷ್ಟು ನಮಗೆ ಕೀರ್ತಿ ತರ್ತದಂತ ನಮಗೆ ಗೊತ್ತಿದ್ದಿಲ್ಲ ಅಣ್ಣ. ಒಟ್ಟು ಏನೋ ಸಾಕ್ಬೇಕನ್ನ ಸಾಕಿ, ಒಟ್ಟು ನಮಗೆ ಹೆಸರು ತಂದ್, ನಾವು ಕಷ್ಟಪಟ್ಟು ಸಾಕಿದ್ಕೆ ನಮ್ಗೆ ಒಂದು ಹೆಸರು ಬಂತ ಅಂತ ಅಣ್ಣ.
ಅಣ್ಣ, ಯಾವ ಗ್ರೂಪ್ ಇಂದ ಅಣ್ಣ ಇದು ಮರಿ?
ಕೊರಗ ಶಕ್ತಿ ಫ್ರೆಂಡ್ಸ್ ಗ್ರೂಪ್ ಅಂತ ಆಡ್ತದೆ.
ಹೊರಗ ಶಕ್ತಿ ಫ್ರೆಂಡ್ಸ್ ಗ್ರೂಪ್ ಇಂದ ಮರಿ ಇದು. ಯಾವ ಬೆಳವೂರಿಂದ ಅಣ್ಣ ಇದು ಮರಿ?
ಹಾ ಅಣ್ಣ. ಹಾ.
ಇಲ್ಲೊಂದ್ ಐತ್ ನೋಡ್ರಿ ಮರಿ. ಅಣ್ಣ, ಎಷ್ಟಲ್ಲ ಅಣ್ಣ ಇದು ಮರಿ?
ಅಣ್ಣ ಇದು ಎಂಟಲ್ಲ ಅಣ್ಣ ಮರಿ ಇದು.
ಯಾವೂರಿಂದ ಅಣ್ಣ ಇದು ಮರಿ?
ಅಣ್ಣ ಇದು ಚಿತ್ರದುರ್ಗದ ಅಣ್ಣ ಮರಿ.
ಚಿತ್ರದುರ್ಗದ್ದು. ಈ ಚಿತ್ರದುರ್ಗದ ಇಲ್ಲಿ ಬಂದ್ರಿ ಈಗ ಹಾಕೊಂಡು.
ಹಾ ಹ್ಞೂ ಅಣ್ಣ, ಇಲ್ಲಿಗೆ ಬಂದು.
ಅಣ್ಣ, ಎಂಟಲ್ಲಿ ಬಂದು ಎಷ್ಟು ವರ್ಷ ಆಯ್ತಣ್ಣ ಇದು?
ಅಣ್ಣ ಎಂಟಲ್ಲಿ ಬಂದು ಒಂದು ವರ್ಷದ ವರ್ಷದೊಳಗೈತೆ ಅಣ್ಣ.
ಒಂದ್ ವರ್ಷದ ಒಳಗಿದೆ ಎಂಟು.
ಹಾ, ವರ್ಷದೊಳಗೆ.
ಅಣ್ಣ, ಎಂಟಲ್ಲಿಗೆ ಬಂದು ಒಂದ್ ವರ್ಷ ತೆಗಿಬಾರ್ದು ಅಂತಾರೆ ಮರಿ, ಯಾಕಣ್ಣ?
ಅಣ್ಣ ನಾವ್ ಹಿಂಗೆ ಚೆಕ್ ಮಾಡೋಣ ಹೆಂಗಾಡುತ್ತೆ ಏನಂತ. ಈಗ ಯಾರಲ್ಲಾಗೆಲ್ಲ ಚೆನ್ನಾಗ್ ಕಣ ಆಗಿದ್ವಾ, ಈಗ ಎಂಟಲ್ಲ ಒಂದ್ ಫಸ್ಟ್ ಕಣ ನೋಡೋಣ ಅಂತ.
ಹ್ಮ್
ಏ ಎಂಟಲ್ಲ ಸೆಕೆಂಡ್ ಆಗೈತೆ ಮೊನ್ನೆ ಇದು
ಮೊನ್ನೆ ಸೆಕೆಂಡ್ ಆಯ್ತು ಕುಂದವಾಡದಲ್ಲಿ.
ಮೊನ್ನೆ ಸೆಕೆಂಡ್ ಆಗೈತೆ ಕುಂದವಾಡದಲ್ಲಿ.
ಹಾ, ಸೆಕೆಂಡ್ ಆಗೈತೆ.
ಅಣ್ಣ, ಟೋಟಲ್ ಎಷ್ಟು ಕಣ ಆಗೈತೆ ಅಣ್ಣ ಈ ಮರಿದು?
ಟೋಟಲ್ ಆರು ಕಣ ಆಗೈತೆ.
ಆರ್ ಕಣ ಆಯ್ತು ಟೋಟಲ್, ಎರಡಲ್ಲಾಗಿದ್ದ.
ಎರಡಲ್ಲಿದ್ದ ಟೋಟಲ್ ಎಂಟಲ್ ತನನು
ನಮ್ಮ ಹತ್ರ ಆರು ಕಣ ಆಗೈತೆ.
ಆರ್ ಕಣ ಆಗಿದೆ.
ಆರ್ ಕಣ ಆಗೈತೆ
ಈಗ ಎಂಟಲ್ಲಿಗೆ ಇನ್ನ ವರ್ಷದೊಳಗೈತೆ ಅಲ್ಲ, ನೋಡ್ಕೊಣ ಒಂದ್ಸಲ ದೊಡ್ಡ ಕಣ ಆಡಿದ್ರೆ
ಎಂಟಲ್ಲಾಗ ಎರಡು ಆಗೈತೆ. ಎಂಟಲ್ಲಾಗೆ
ನೋಡ್ರಿ ಮರಿ.
ದೊಡ್ಡ ಕಣದಾಗೆ ಆಡ್ಬೇಕಂತ ಹಾಕ ಬಂದ್ವಿ.
ಎಂಟಲ್ಲಾಗ ಎರಡು ಆಗೈತೆ.
ನೋಡ, ಅವ್ರ ಆಸೆ ಇರೋದು ಎಂಟಲಲ್ಲಿ ಆಡಿದ್ರೆ ದೊಡ್ಡ ಕಣದಲ್ಲಿ ಆಡ್ಬೇಕು ಅಂತ ಇರೋದು ಆಸೆ. ಅದಕ್ಕೆ ಇವತ್ತು ಶಿವಪುರದಲ್ಲಿ ಹಾಕೊಂಬಂದಿದ್ರೆ. ಎಂಟಲಲ್ಲಿ ಬಿಗ್ಗೆಸ್ಟ್ ಎರಡು ಲಕ್ಷ ಕಣ ಇಲ್ಲಿ ನಡೀತಾ ಇರೋದು. ದಾವಣಗೆರೆ ದುಗ್ಗಮ್ಮನ್ ಕಣ ಬಿಟ್ರೆ ಇಲ್ಲೇ ಎರಡು ಲಕ್ಷ ಇಟ್ಟಿರೋದು.
ಸೂಪರ್ ದೊಡ್ಡಣ.
ಈ ಶಿವಪುರದಲ್ಲೇ ದೊಡ್ಡ ಕಣ ನಡೀತಾ ಇರೋದು. ಅಲ್ಲಿ ಅದಕ್ಕೋಸ್ಕರ ಅವ್ರು ದುರ್ಗದ ಹಾಕೊಂಡ್ ಬಂದಿದ್ದಾರೆ.
ಬಾ ಇಲ್ಲಿ ಕಡೆ.
ಈ ಮರಿ ಹೆಸರು K K A sixteen twenty four seven ಅಣ್ಣ,
K sixteen twenty four into seven Mani Shikari Mani Shikari
Twenty four into seven Mani Shikari.
Mani Shikari ಅಂತ ಅಂತ ನನಗೆ ಹೇಳಕ್ಕೆ ಬರ್ತಾ ಇಲ್ಲ.
ಹದಿನಾರು
ಮರಿ ಹೆಸರು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಸರ್, ಚಿತ್ರದುರ್ಗ ಹದಿನಾರು, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಶಿಕಾರಿ ಆಡ್ತಾ ಇರ್ತೀವಿ ಅಂತ ಇದ್ರೆ ಸರ್.
ಹ್ಮ್ ಹ್ಮ್ ಅಣ್ಣ, ಈ ತರ ಹೆಸರಿಡಕ್ಕೆ ಏನ್ ರೀಸನ್?
A sixteen twenty four into
ಎಲ್ಲ ಒಂದೊಂಥರ ಡಿಫ್ರೆಂಟ್ ಇದೆ ಅಲ್ಲ ಹೆಸರು ಎಲ್ಲ.
ಮಾಣಿಕ್ಯ.
ಹಾ, ಮಾಣಿಕ್ಯ.
ಶಿಕಾರಿ ಅಂದ್ರೆ ಬೇಟೆ ಅಣ್ಣ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಕಾಲ ನಾವು ಶಿಕಾರಿ ಆಡ್ತಾನೆ ಇರ್ತೀವಿ ಅಂತ.
ಬೇಟೆಗಾರ, ಶಿಕಾರಿ ಅಂದ್ರೆ ಬೇಟೆಗಾರ.
ಹಾ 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 ನೋಡ್ರಿ, ಮರಿ ಅರ್ಥ ಬಾರಿ ಚೆನ್ನಾಗಿದೆ ಇದ್ರ ಮರಿದ ಅರ್ಥ. ಮಾಣಿಕ್ಯ ನಾನು ಟ್ವೆಂಟಿ ಫೋರ್ ಸೆವೆನ್ ಆಡ ಆಡ್ತಾನೆ ಇರುತ್ತೆ ಅಂತ ಈ ಮರಿ ಅರ್ಥ ಬರುತ್ತೆ. ಒಂದು ಒಂಥರ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿ ಹೆಸರಿದ್ರು ಅದ್ರ ಒಳಗಿನ ಅರ್ಥ ತುಂಬಾ ಚೆನ್ನಾಗಿರುತ್ತೆ.
ನೈಟ್ ಅಂದ್ರೆ ನೈಟ್ ಅಂದ್ರೆ ಆಡ್ತೀನಿ, ಬೇ ಅಂದ್ರೆ ಡೇ ಅಂದ್ರೆ ಆಡ್ತೀನಿ ಅಂತ.
ಹಾ ಹಾ
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ.
ಅಣ್ಣ, ಇದು ಟೋಟಲ್ ಅಲ್ಲಿ ಎಷ್ಟು ಕಣ ಆಯ್ತಣ್ಣ ಈಗ ಎಂಟಲ್ಲಿ?
ಬಂದು ಸಣ್ಣದಿದ್ದಾಗಿಂದ ದೊಡ್ಡದಾದ ಹತ್ತು
ಹತ್ತು ಕಣ ಆಗಿದೆ.
ಅಲ್ಲಿಂದ ಇಲ್ಲಿಗೆ ಹತ್ತು.
ಅಣ್ಣ, ಈಗ ಹೊಸ್ದಾಗಿ ಕುರಿ ಫೀಲ್ಡಿಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅಂದ್ರೆ?
ಏನಿಲ್ಲ ಅಣ್ಣ, ಹೊಸ ಮರಿ ಕಟ್ಟರ್ಗೆ ತಗೊಂಬರ್ತಾರೆ. ತಗೊಂಬಂದ್ಬಿಟ್ಟು ಸ್ವಲ್ಪ ಎಡವಟ್ಟಾತಾರೆ, ತಡ್ಕೊಳಲ್ಲ, ಮಾರ್ಬಿಡ್ತಾರೆ.
ಹ್ಮ್
ಕಾಯ್ಬೇಕಣ್ಣ, ಯಾವುದೇ ಒಂದಾಗ್ಲಿ ಬೇಗ ರಿಸಲ್ಟ್ ಕೊಡಲ್ಲ. ಸ್ವಲ್ಪ ಕಾದು ಆಡಿಸ್ಕೊಂಡ್ರೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತಾಳ್ಮೆಗೆ ಆಡಿಸ್ಕೋಬೇಕು.
ಈ ವಿಚಾರದಲ್ಲಿ ನಾವ್ ಹೇಳ್ಬೇಕಂದ್ರೆ ನಮ್ಮ ಮಕ್ಕಳಕ್ಕಿಂತ ಬಹಳ ಪ್ರೀತಿಯಿಂದ ಸಾಕ್ತೀವಿ.
ಹಾ ನೋಡಿ ಅವ್ರಿಗೆ ಎಷ್ಟು
ಅರ್ಥ ಆಗುತ್ತೆ. ಯಾಕಂದ್ರೆ ಮಕ್ಕಳು ಪೆಟ್ಟಿದ್ದಾಗ ಮೊಣಕಾಲಲ್ಲಿ ಗಾಯ ಆಯ್ತು ಅನ್ನಕ್ಕೆ ನಾವು ಒಂದು ನಿಮಿಷ ನಾವು ಯೋಚನೆ ಮಾಡಿ ಪಾಪ ಮಗು ಕೊಟ್ಟಲ್ಲ ಯೋಚನೆ ಮಾಡ್ತೀವಿ.
ಸಾರಿ ಹಾ ಹಾ
ಅದೇ ತರನೇ ಇದನ್ನು ನಮ್ ನಾವೆಷ್ಟು ಊಟ ಮಾಡ್ತೀವಿ ಅದಕ್ಕಿನ್ನ ತುಟ್ಟಿಯಾದ ಊಟ ಮಾಡ್ತೀವಿ. ಕಾಲ್ ನೋವಾದ್ರೆ ಕೈ ನೋವಾದ್ರೆ ಫಸ್ಟ್ ನಾವು ಮಲ್ಗೋದೇ ಇಲ್ಲ, ಫಸ್ಟ್ ಅದನ್ನ ನೋಡೇ ಮಲ್ಗೋದು.
ಪ್ರತಿಯೊಂದು ಅಬ್ಸರ್ವ್ ಮಾಡ್ಬೇಕಣ್ಣ. ಸುಮ್ನೆ ಕಣಕ್ ಹಾಕ್ತಿವಿ ಅನ್ನೋದು ಇಲ್ಲ, ಮರಿ ರೆಡಿ ಇದ್ರೆ ಮಾತ್ರ ಹಾಕ್ಬೇಕು.
ಮಕ್ಕಳಿದ್ದಂಗೆ
ನೋಡ್ರಿ, ಮರಿ ಅವ್ರು ಹೇಳ್ತಿರೋದು ಮರಿನ ಮೊದ್ಲು ನೀವು ರೆಡಿ ಮಾಡಿ ಚೆನ್ನಾಗ್ ನೋಡಿ. ಫಸ್ಟ್ ಮಕ್ಕಳ ತರ ಪ್ರೀತಿ ಕೊಡ್ರಿ ಮರಿ ಮೇಲೆ, ಅವಾಗ ನಿಮಗೆ ಮರಿ ಮನ್ಸ್ ಕೊಡುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇವ್ರೆ.
ಮನ್ಸ್
ನಮ್ಮ ಮಕ್ಳೇನಿದೆ ನಮ್ಮ ಮಕ್ಕಳಲ್ಲಿ ಏನ್ ಪ್ರೀತಿ ತೋರಿಸ್ತು ಅದೇ ಪ್ರೀತಿನೇ ಇದಕ್ಕೂ ತೋರಿಸ್ತು.
ಹ್ಮ್
ನಾವೇನ್ ಊಟ ಮಾಡ್ತೀವೋ ಅದೇ ಊಟನೇ.
ನೋಡಿ, ಅವ್ರ ಮರಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅನ್ನೋದು ಇದ್ರಲ್ಲೇ ಗೊತ್ತಾಗ್ತೈತಿ.
ವಿನಂತಿ, ಈ ಟೂರ್ನಮೆಂಟ್ ಇಂದ ಯಾವ ಒಂದು ಸಮಾಜದ ಮೇಲೆ ಕೆಟ್ಟ ಅಭಿಪ್ರಾಯ ಬೀರಲ್ಲ.
ಬರ್ತಾ ಇಲ್ಲಿ ಬಾರ ಬಾರ ಬರ್ತಾ ಇಲ್ಲಿಗೆ.
ಇತ್ತೀಚೆಗೆ ಬಂದ್ಬಿಟ್ಟು ಸಣ್ಣ ಹುಡುಗರೆಲ್ಲ ಹಾಳಾಗ್ತಿದಾರೆ ಎಲ್ಲ ಹೇಳ್ತಿದಾರೆ, ಅದೆಲ್ಲ ತಪ್ಪು.
ಹೌದ್ ಹೌದಣ್ಣ.
ನಾವೆಲ್ಲ ಕೆಲ್ಸಗಳಿಗೆ ಹೋಗ್ತೀವಿ, ಸಂಜೆ ಬಂದು ಸ್ಪೋರ್ಟ್ಸ್ ತರ, ನಾವೆಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳಲ್ಲ, ಹಾಗಾಗಿ ಸಂಜೆ ಪ್ರಾಕ್ಟೀಸ್ ಮಾಡ್ತೀವಲ್ಲ ಆ ತರ ಇದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತೀವಿ.
ಹಾ
ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ. ನಮ್ಮಲ್ಲೂ ಮಕ್ಳಿದಾರೆ, ನಮ್ಮ ಅಣ್ಣನ ಮಕ್ಳಿದಾರೆ, ಅವ್ರಿಗೆಲ್ಲ ಟ್ಯೂಷನ್ಗೆಲ್ಲ ಕಳಿಸ್ತೀವಿ.
ಹ್ಮ್
ನಾವ್ ಸಂಜೆ ಬಂದ್ಬಿಟ್ಟು ಮಕ್ಳ ತರ ನೋಡ್ಕೊಂತೀವಿ ಅಷ್ಟೇ ಅಷ್ಟೇ.
ನೋಡ್ರಿ, ಅಣ್ಣಾರ್ ಹೇಳ್ತಾರೆ ಎಷ್ಟು ಅರ್ಥವಾಗ ರೀತಿಲಿ ಹೇಳಿದ್ರಂದ್ರ ಅಣ್ಣಾರು, ನೀವು ಕುರಿ ಫೀಲ್ಡ್ ಇದ್ದ ಯಾರು ಹಾಳಾಗಲ್ಲ ಹುಡುಗರುಗಳು. ಇನ್ನು ಕುರಿ ಫೀಲ್ಡ್ ಇದ್ದಾನೆ ಚೆನ್ನಾಗ್ ಆಗೋದು. ಅಲ್ಲಿ ಇಲ್ಲಿ ಸುತ್ತೋರ್ಯಕ್ ಹೋಗ್ದೆ ಅಲ್ಲಿ ಇಲ್ಲಿ ಹೋಗ್ದೆ ಮನೆ ಮುಂದೆ ಬರ್ತಾರೆ.
ಮನೆ ಮುಂದೆ ಇರ್ತಾರೆ.
ಸಾಯಂಕಾಲ ಆದ ತಕ್ಷಣ ಮನೆಯಲ್ಲಿ ಇರ್ತಾರೆ. ಕುರಿ ನನ್ ಕುರಿ ಇದೆಯಪ್ಪ ಅಂದ್ ಎಲ್ಲಿದ್ರು ಮನೆಗೆ ಓಡ್ ಬರ್ತಾರೆ.
ಹೌದ್ ಸರ್, ಖಂಡಿತ.
ಕುರಿ ಈ ಕುರಿ ಫೀಲ್ಡ್ ಅಲ್ಲಿ ಬಂದು ಹಾಳಾಗ್ತಾರೆ ಹಾಳಾಗ್ತಾರೆ ಅನ್ನೋದು ಅದೆಲ್ಲ ಸುಳ್ಳು. ಅದು ಕುರಿ ಫೀಲ್ಡ್ ಅಲ್ಲಿ ಪ್ರೀತಿ ಇರುತ್ತೆ, ಚೆನ್ನಾಗಿ.
ಸುಳ್ಳು ಸುಳ್ಳು. ಪ್ರೀತಿ ಇರುತ್ತೆ ಸರ್, ಅದರಿಂದ.
ಅವರು ಎಲ್ಲಿ ಎಲ್ಲಿ ಹೋಗ್ದೇನೆ ಬಂದು ಮನೆಯಲ್ಲೇ ಕುರಿನ ನೋಡ್ಕೊಂತ ಮನೇನು ಮನೆಯವ್ರನ್ನ ನೋಡ್ಕೊಂತ.
ಸಂಜೆ ನನ್ ಮರಿ ಐತೆ, ನಮ್ಮ ಮನೇಲಿ ಒಂದ್ ಮರಿ ಐತೆ ಅಂತೇಳಿ ಬರ್ತಾರೆ ಅವರು.
ಹ್ಮ್ ಹ್ಮ್
ಇದಿಲ್ಲ ಅಂದ್ರೆ ಅವ್ರು ಬೇರೆ ಕಡೆ ಹೋಗೋದು, ಮೊಬೈಲ್ ನೋಡ್ಕೊಂಡ್ ಕುತ್ಕೊಳೋದು, ಕಟ್ಟೆ ಮೇಲೆ ಕುತ್ಕೊಳೋದು ಮಾಡ್ತಾರೆ. ಒಂದ್ ಸ್ಪೋರ್ಟ್ಸ್ ಮ್ಯಾನ್ ಮಗನಾಗಿ ನಾನು ಹೇಳ್ತಿರೋದು ಇದೊಂದೇ, ನಾವೇನ್ ಊಟ ಮಾಡ್ತೀವಿ ಅದಕ್ಕೆ ತಯಾರಿ ಕೊಟ್ರೆ ಅವ್ರಿಗೂ ಖುಷಿ ಸಿಗುತ್ತೆ, ನಮ್ಮ ಮರಿ ಆಡ್ತಲ್ಲ ಅಂತ ಅವ್ರಿಗೊಂದು ಕ್ರೀಡಾಭಿಮಾನ ಇರ್ಬೇಕು ಇದ್ರಲ್ಲಿ.
ಹ್ಮ್ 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 ಹ್ಮ್
ದ್ವೇಷ ಬೇಡ, ಪ್ರೀತಿ ವಿಶ್ವಾಸ ಗೆಳೆತನ
ನೋಡ್ರಿ, ಅಣ್ಣರ್ ಎಷ್ಟು ಚೆನ್ನಾಗಿ ಹೇಳಿದ್ರು. ಇಷ್ಟೇ ಅರ್ಥ ಮಾಡ್ಕೊಂಡ್ರೆ ಕುರಿ ಫೀಲ್ಡ್ ಅಲ್ಲಿ ನೀವು ಮುಂದೆ ನಿಮ್ ನಿಮ್ ಕುರಿ ಫೀಲ್ಡ್ ಅಂತನಲ್ಲ, ಮುಂದೆ ನಿಮ್ ಲೈಫ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿರ್ತೀರಾ. ಕುರಿ ಒಂದು ಕುರಿ ಕಟ್ಟಿದ್ರೆ ಯಾರು ಹಾಳಾಗಲ್ಲ, ಇನ್ನು ಉದ್ಧಾರನೇ ಆಗ್ತಾರೆ ಹೊರತು ಯಾವ ಯಾವತ್ತು ಯಾವ ಮಕ್ಕಳು ಕೂಡ ಹಾಳಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್.
ನೀವು ಯಾವ ಮಕ್ಕಳು ನನ್ ಮಗ ಅಲ್ಲೋಗ ಇಲ್ಲೋದ ಅಲ್ಲೋ ಕೆಟ್ಟ ಇಲ್ಲೋ ಕೆಟ್ಟ ಅನ್ನೋದ್ಕಿನ್ನು ಒಂದ್ ಕುರಿ ಕೊಡ್ಸ್ ನೋಡಿ ಅವ್ರಿಗೆ. ಅವ್ರ ಲೈಫ್ ಅಲ್ಲಿ ಅವ್ರು ಎಲ್ಲಿ ಹೋಗಲ್ಲ ಕುರಿ ಬಿಟ್ಟು. ಯಾಕಂದ್ರೆ ಕುರಿ ಒಂಥರ ಅಷ್ಟು ಅಟ್ರಾಕ್ಷನ್ ಮಾಡುತ್ತೆ ಅವ್ರನ್ನ, ಅಷ್ಟು ಪ್ರೀತಿ ಮಾಡುತ್ತೆ. ಅದನ್ನ ಬಿಟ್ಟು ಅವ್ರಿಗೆ ಹೋಗೋ ಮನ್ಸು ಬರಲ್ಲ. ನಾ ಮರಿ ಹೆಸ್ರೇನಣ್ಣ ಇದ್ರದ್ದು?
ಅಣ್ಣ ನೀಲ್ಗುಂದ ದುರ್ಗದ ಹುಲಿ ಅಂತ ಅಣ್ಣ.
ಇಲ್ಗೊಂದ ದುರ್ಗದ ಹುಲಿ.
ಹ್ಞೂ ಅಣ್ಣ.
ನೀವು ಆರಲ್ಲ?
ಆರಲ್ಲ ಅಣ್ಣ, ಎಂಟಲ್ಲ ಅಣ್ಣ, ಓಪನ್. ಹ್ಮ್
ಎಂಟಲ್ಲ ಓಪನ್.
ನೋಡ್ರಿ ಮರಿ ಎಂಟಲ್ ಅಂತ ಅಣ್ಣ. ಇದು ಎಂಟಲ್ಲಿ ನೀವು ತಗೊಂಬಂದಿದ್ರ ಏನು ಮರಿ ಕುರಿದ್ರು ನಿಮ್ಮ ಹತ್ರನೇ ಐತಣ್ಣ?
ಅಣ್ಣ ಸಣ್ಣ ಜೋಳ ಮುರಿ ಸುಟ್ಟು ನಮ್ಮ ತಲೆ ಐತೆ.
ನಿಮ್ಮ ಹತ್ರನೇ ಇದೆ ಜೋಳದ ಮರಿ ಇದು.
ಹಾ, ಸಣ್ಣ ಜೋಳ ಮುರಿನ ಸುಟ್ಟು ನಮ್ಮ ತಲೆ ಐತೆ.
ಅಣ್ಣ, ಇದು ಎಂಟಲ್ಲಿ ಬಂದು ಎಷ್ಟು ವರ್ಷ ಆಯ್ತಣ್ಣ?
ಈಗ ಎರಡು ವರ್ಷ ಆತಣ್ಣ.
ಎರಡು ವರ್ಷ ಕಣ ಆಗೈತಣ್ಣ ಇದು ಎಂಟಲ್ಲಿ.
ಕಣ ಮೊನ್ನೆ ಬೈಕಿಂಗ್ ಕಣ ಹೊಡಿತಣ.
ಮೊನ್ನೆ ಬೈಕಿಂಗ್
ಮೊನ್ನೆ ಯಾವ್ದದ ರಾಗಿ ಮಸಾಲೆ ಕಣದಾಗ ಬೈಕಿಂಗ್ ಕಣ ಆತಣ.
ರಾಗಿ ಮಸಾಲಲ್ ಕಣದಲ್ಲಿ ಬೈಕಿಂಗ್ ಕಣ ಆಗೈತೆ ಅಂತ ನೋಡ್ರಿ. ಇದು ಎಂಟಲ್ಲು ಇನ್ನು ಆರಲ್ಲಿ ನಡೀತಾ ಇದೆ.
ಹದಿನೇಳು ವರ್ಷ ಕಣ ಆತ.
ಆ ಅಲ್ಲೇ ಎಂಟಲ್ಲಿ ಹಾಕೊಂಡ್ ಬಂದಿದ್ದಾರೆ. ಈ ಮರಿನ ನೀವು ಸಂತೆಲ್ ತಂದಿದ್ರ ಅಣ್ಣ ಇದನ್ನ?
ಹಾ, ಅರ್ಪಣೆ ಸಂತೆ ತಗೊಂಬಂದ್ರಣ.
ನೋಡಿ ಮರಿ ಹರಪನಹಳ್ಳಿ ಸಂತೆ ಜೋಳದ ಮರಿ ತಗೊಂಬಂದು ಅಲ್ಲಿದ್ದ ಎಂಟಲ್ವರೆಗೂ ಆಡ್ಸಿದ್ದಾರೆ ಅಣ್ಣ. ಇದು ನಾಲ್ಕಲ್ಲು ಎರಡಲ್ಲು ಮರಿಗುರಿಯಲ್ಲಿ ಕಣ ಆಗೈತಾ?
ಅಣ್ಣ ಎರಡಲ್ಲಲ್ಲಿ ಫೈನಲ್ ಮಟ್ಟ ಫೈನಲ್ ಮಟ್ಟ ಹೋಗಿ ಗುತ್ತೂರಾಗ ಫೈನಲ್ ಮಟ್ಟ ಹೋಗಿ ಕಟ್ಟಾಗೈತಣ್ಣ.
ಹ್ಮ್
ನಾಲ್ಕಲ್ಲಾಗ ಒಂದ್ ಎರಡು ಕಣ ಐತಣ್ಣ.
ಹ್ಮ್
ಆರಲ್ಲಾಗ ಒಂದ್ ಎರಡು ಕಣ, ಈಗ ಎಂಟಲ್ಲಾಗ ಒಂದ್ ಕಣ.
ಅಣ್ಣ, ಇದು ಫಸ್ಟ್ನೇ ಸರಿ ಕಣ ಆದಾಗ ನಿಮ್ಗೆ ಹೆಂಗ್ ಅನ್ನಿಸ್ತಿತ್ತಣ್ಣ? ಇದು ಮರಿ ಆಡುತ್ತ ಅಂತ ಗ್ಯಾರಂಟಿ ಇತ್ತ ನಿಮ್ಗೆ?
ಅಣ್ಣ ಇದು ಆಡೋದಂತ ಗ್ಯಾರಂಟಿ ಇತ್ತಣ್ಣ ಫಸ್ಟಿಗೆ. ನಾ ಎರಡಲ್ಲಲ್ಲಿ ಏನ ಅಷ್ಟ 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 ಗೊತ್ತದ್ದಲ್ಲ ಅಣ್ಣ. ಇದು ಎರಡಲ್ಲಿಗೆ ಬಲ್ತ ಒಂದ್ ಆರೇಳು ತಿಂಗಳ ಮೇಲೆ ಒಳ್ಳೆ ಕುರಿ ಆಟ ತೆಗಿತಣ.
ಹ್ಮ್
ಫೈನಲಿಗೆ ಹೋಗಿ ಫೈನಲ್ಗೆ ಹೋಗಿ ಕಟ್ಟಾಗದಣ್ಣ ಕುರಿ.
ಹ್ಮ್
ಅಲ್ಲಿಂದ ನಾ ಅಲ್ಲಿಂದ ನಾಲ್ಕಲ್ಲಿ ಬತ್ತಣ. ಅಲ್ಲಿಂದ ನಾಲ್ಕಲ್ಲಿ ಬಿದ್ದು ಒಂದ್ ಎರಡ್ ಎರಡುವರೆ ತಿಂಗಳು ರೆಸ್ಟ್ ಹಾಕಿ ಸೀದಾ ತೆವಣಿ ಕಣಕ್ ಹಾಕಿದ್ವಣ್ಣ. ತೆವಣಿ ಕಣ ಅಲ್ಲಿ ಫಸ್ಟ್ ಆತಣ ನಾಲ್ಕಲ್ಲಾಗ. ಫಸ್ಟ್ ಕಣಕ್ ಹಾಕಿದ್ವಿ, ಫಸ್ಟ್ ಕಣನ ಆತಣ ಅಲ್ಲಿ ನಾಲ್ಕಲ್ಲಾಗ.
ನಾಕ್ ನಾಲ್ಕಲ್ಲಲ್ಲಿ ನಾಲ್ಕಲ್ಲ ನಾಲ್ಕಲ್ಲಿಂದ ಕಂಟಿನ್ಯೂ ಕಣ ಆಗಿದೆ ಮರಿ.
ನಾಲ್ಕಲ್ಲಾಗ ಅಲ್ಲಿಂದ ಕಣ ಹೊಡಿತಣ ಕುರಿ. ಹಾ, ನಾಲ್ಕಲ್ಲಾಗ ಎರಡ್ ಕಣ ಕಂಟಿನ್ಯೂ ಆತು. ಸ್ವಲ್ಪ ಕಾಲ್ ನೋವಾಗಿ ಕುರಿ ತರಬಿದ್ವಣ. ಮತ್ತೆ ಆರಲ್ಲಾಗ ಒಂದ್ ಅರೆ ಮಲಪುರ ಕಣ ಆತಣ.
ಹ್ಮ್
ಆರಲ್ಲಾಗ ಕಣ ಆತು. ಮತ್ತೆ ಅಲ್ಲಿಂದ ಸ್ವಲ್ಪ ಮತ್ತೆ ಕಾಲ್ ನೋವು ಆತು ತರಬಿ ಮತ್ತೆ ಈಗ ಎರಡ್ ವರ್ಷ ಆತು. ಎರಡ್ ವರ್ಷದ ಮೇಲೆ ಸ್ವಲ್ಪ ದಿನ ಮೇಲೆ ಮೊನ್ನೆ ಬೈಕಿಂಗ್ ಕಣಕ್ ಹಾಕಿದ್ವಣ. ಬೈಕಿಂಗ್ ಕಣ ಫಸ್ಟ್ ಆತಣ.
ಇಲ್ಲೊಂದ್ ಮರಿ ಐತೆ, ಇದ್ರ ಬಗ್ಗೆನೇ ಕೇಳಂಬರ್ರಿ ಅಣ್ಣ. ಇದು ಎಷ್ಟಲ್ಲ ಅಣ್ಣ ಮರಿ ಇದು?
ಆರಲ್ಲ ಅಣ್ಣ.
ಆರಲ್ಲ
ಆರಲ್ಲಿ ಬಂದು ಒಂದ್ ತಿಂಗಳ ಆಗೈತಣ್ಣ.
ಒಂದ್ ತಿಂಗಳಾಯ್ತು ಆರಲ್ಲಿ ಬಂದು.
ಹಾ,
ಅಣ್ಣ, ಇದು ಆರಲ್ಲಿ ನೀವು ತಗೊಂಬಂದಿದ್ದ ಏನ್ ಮರಿ ಕುರಿದ್ರ ನಿಮ್ಮ ಹತ್ರನೇ ಐತಣ್ಣ?
ಇದು ನಾಲ್ಕಲ್ಲಿ ತಗೊಂಬಂದಿದ್ವಿ ಅಣ್ಣ.
ನಾಲ್ಕಲ್ಲಲ್ಲಿ. ಅಣ್ಣ, ಎಷ್ಟು ಕಣ ಆಗೈತೆ ಅಣ್ಣ ಇದು?
ಇದು ಎರಡು ಕಣ ಆಗೈತಿ. ನಮ್ ಕಡೆ ಬಂದು
ಎರಡು ಕಣ.
ನಾಲ್ಕಲ್ಲಲ್ಲಿ ಎರಡು ಗಣ ಆಗಿ.
ಎರಡು ಕಣ ಆಗೈತಿ.
ಮರಿ ಹೆಸರೇನಣ್ಣ ಅದು?
ಇದು.
ಸೆಕೆಂಡ್ ಮ್ಯಾನ್ ಬಲ್ಲ ಅಂತೇಳಿ, ಸೆಕೆಂಡ್ ಮ್ಯಾನ್ ಬಲ್ಲ.
ಸೆಕೆಂಡ್ ಮೀನ್ ಬರಲ್ಲ.
ಅಣ್ಣ ಇಂಡಿಯನ್ ಸೋಲ್ಜರ್ ಎಂಟಲ್ ಕುರಿ ಇತ್ತಣ್ಣ, ಸೋಲ್ಜರ್ ಅಂತ.
ಹ್ಮ್ ಹ್ಮ್
ಅವಾಗಿಂದ ನಮ್ ಹೆಸರೇ ಹೆಸರಿಂದಾನೇ ಆಡ್ಸೋದಣ್ಣ.
ಅದೇ ಹೆಸರು ಮೇಲೆ ನೀವು ಆಡಿಸ್ತಿರೋದು.
ಹಾ, ಅದ್ರ ಹೆಸರಿಂದ ಆಡ್ಸ.
ಆರಲ್ಲಿ ಬಂದು ಎಷ್ಟು ದಿನ ಆಯ್ತಣ್ಣ ಇದು?
ಅಣ್ಣ ಆರಲ್ಲಿ ಬಂದು ಒಂದ್ ಮೂರ್ ತಿಂಗಳ ಆಗೈತ.
ಮೂರ್ ತಿಂಗಳಾಯ್ತು ಅಣ್ಣ. ಇದು ಮರಿ ಕುರಿದ್ರು ನಿಮ್ಮ ಹತ್ರನ ಐತೆ ಏನ್ ಆರಲ್ಲ ತಗೊಂಬಂದಿದ್ರ ಅಣ್ಣ?
ಇಲ್ಲ ಅಣ್ಣ, ಆರಲ್ಲಾಗ ಮರಿ ಕುರಿ ಇದ್ದಾಗ ರಟ್ಟಳೆ ಮೊಸರಾಗಿತ್ತಣ್ಣ ಇದು.
ಹ್ಮ್
ರಟ್ಟಳೆ ಮೊಸರಿಂದ ಆರಲ್ಲಿ ಎರಡ್ ತಿಂಗಳ ಆಗಿದ್ಮೇಲೆ ನಾವ್ ತಂದ್ವಣ್ಣ.
ಯಾವ ಊರಿಂದ ಅಣ್ಣ ಇದು ಮರಿ?
ರಟ್ಟಳೆ ಮೊಸರಿಂದ ಅಣ್ಣ. ಈಗ ದಾವಣಗೆರೆ ಐತಣ್ಣ ಮರಿ ಇದು. ಹಾ, ರೀಸೆಂಟ್ ದಾವಣಗೆರೆ ಐತಣ್ಣ ಆರಲ್ಲಿಂದ ಈಗ.
ರೀಸೆಂಟ್ ಅಲ್ಲೇದೆ ಇದು. ಹ್ಮ್ ಹ್ಮ್ ಎಷ್ಟು ಕಣ ಆಗೈತೆ ಅಣ್ಣ ಇದು ಆರಲ್ಲಲ್ಲಿ?
ಅಣ್ಣ ಆರಲ್ಲ ತಂದಾಗಿಂದ ಒಂದ್ ಹರಿಯಾರ್ ಕಣಗ್ ಹಾಕಿತ್ತಣ್ಣ.
ಹ್ಮ್
ಅಲ್ಲಿ ಫಸ್ಟ್ ಆಗಿತ್ತಣ್ಣ. ಇವತ್ತಿಲ್ಲ ಹಾಕೊಂಬಂದಿವಿ.
ಈಗ ಅಲ್ಲಿದ್ದ ಅಲ್ಲಿ ಹರಿಹರದಲ್ಲಿ ಫಸ್ಟ್ ಆದಾಗಿದ್ದ ಇಲ್ಲಿ ಯಾವ ಕಣ ಅಣ್ಣ ಹರಿಹರದಲ್ಲಿ?
ಹಾ, ಈ ಹರಿಹರದಾಗ ಫ್ರಿಜ್ಜಿಂಗ್ ಕಣ ಇಟ್ಟಿದ್ರಣ್ಣ, ಆ ಕಣದಾಗ ಫಸ್ಟ್ ಆಗಿತ್ತು.
ಫ್ರಿಜ್ಜಿಂಗ್ ಕಣ ಫಸ್ಟ್. ಅವ್ರ ಹತ್ರ ಕಣ ಆಗಿತ್ತ ಅಣ್ಣ ಇದು?
ಹ್ಞೂ ಅಣ್ಣ, ಅವ್ರ ಹತ್ರ ಒಂದ್ ಎರಡ್ ಕಣ ಆಗಿತ್ತಣ್ಣ ಆ ನಾಲ್ಕಲ್ಲಾಗ.
ಹ್ಮ್
ಆಮೇಲೆ ಆರಲ್ಲ ಬಂದಿದ್ಮೇಲೆ ಅಲ್ಲಿ ಬೆಡ್ಡಿಂಗ್ ಆಡಿದ್ರಣ್ಣ ಅವ್ರು.
ಹ್ಮ್
ದಾವಣಗೆರೆ ಲಾಸ್ಟ್ ಬೆಡ್ಡಿಂಗ್ ಆಡಬೇಕಾರ ಅವಾಗ ನಾವ್ ತಂದಿದ್ದಣ್ಣ.
ಬನ್ನಿ, ಇಲ್ಲೊಂದು ಮರಿ ಇದೆ ಆರಲ್ಲು, ಕೇಳೋಣ ಇದ್ರದ್ದು. ಅಣ್ಣ, ಮರಿ ಹೆಸ್ರೇ?
K sixteen R X Durgibhuta alias Ravana.
R X Ravana. ಇಷ್ಟು ಆರಲ್ಲ ಅಣ್ಣ?
R X Ravana ಆರಲ್.
ಆರಲ್ಲಿ ಬಂದು ಎಷ್ಟು ದಿನ ಆಯ್ತಣ್ಣ ಇದು?
ಆರಲ್ಲಿ ಬಂದು ಎರಡುವರೆ ತಿಂಗಳಾಯ್ತು.
ಎರಡೂವರೆ ತಿಂಗಳು.
ಎರಡುವರೆ ತಿಂಗಳಾಯ್ತು.
ಅಣ್ಣ, ಇದು ಆರಲ್ಲಿ ನೀವು ತಗೊಂಬಂದಿದ್ರ ಏನು ಮರಿ ಕುರಿ ಇದ್ದನು ನಿಮ್ಮ ಹತ್ರನೇ ಇದೆ ಅಣ್ಣ?
ಇವಾಗ ತಂದು ಒಂದು ಹದಿನೈದು ದಿನ ಆತಣ, ತೊಂಬತ್ತು ಸಾವಿರಕ್ಕೆ ತಗೊಂಬಂದಿದ್ವಿ.
ತೊಂಬತ್ತು ಸಾವಿರಕ್ಕೆ ನೀವು ಎಲ್ಲಿಂದ ತಂದಿರೋದು?
ಧಾರವಾಡ ಆಂಟಿ ಲವರ್ ಐತಲ್ಲ, ಆಂಟಿ ಲವರ್ ಜೊತೆಗೆ ಮರಿ ಇತ್ತು, ಅವ್ರ ತಗೊಂಬಂದಿದ್ವಿ.
ಹಾ ಹಾ ಅಣ್ಣ, ಇದು ಆರಲ್ಲಿ ತೊಂಬತ್ತು ಸಾವಿರ ಕೊಟ್ಟು ತಂದಿದ್ರ ಅಂದ್ರಲ್ಲ, ಇಷ್ಟೊಂದು ಅಮೌಂಟ್ ಹಾಕಕ್ಕೆ ಏನ್ ರೀಸನ್ ಅಣ್ಣ ಇದು?
ಇಲ್ಲ, ನಮ್ಮ ಹುಡುಗಂದೇ ಮರಿ, ಅವನು ರೇಟಿಗೆ ತಗೊಂಬಂದಿದ್ದ, ಫ್ರೆಂಡ್ಸೇ.
ಹಾ ಹಾ ಹ್ಮ್
ಹಂಗ ನಮಗೆ ಗೊತ್ತಿತ್ತ ರೇಟು ತಂದಿದ್ದು, ಹಂಗಾಗಿ ಅದೇ ದುಡ್ಡು ಕೊಟ್ಟು ನಾನು ತಗೊಂಬಂದೆ. ನನಗೆ ಇಷ್ಟ ಇರೋದಕ್ಕೆ ಮರಿನ ಅವನಿಂದ ಕೇಳಿ ತಗೊಂಬಂದಿದ್ದೆ.
ಈ ಹೌದಾ ಅಣ್ಣ? ಈಗ ಹೊಸ್ತ ಬರೋರು ದೊಡ್ಡ ದೊಡ್ಡ ಅಮೌಂಟ್ ಹಾಕಿ ಮರಿನ ತಂದು ಅದು ಆಡ್ಲಿಲ್ಲ ಅಂದ್ರೆ ಬೇಕಾಬಿಟ್ಟಿ ರೇಟಿಗೆ ಕೊಟ್ಬಿಡ್ತಾರೆ.
ಹ್ಮ್ ಇಲ್ಲ, ಇಷ್ಟಪಟ್ಟು ತಂದಿದೀವಿ, ಇಷ್ಟಪಟ್ಟು ಮನೆಗೆ ಇಟ್ಕೊಂತೀವಿ, ಕೊಡೋದೇನಲ್ಲ ಮರಿನ.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಹಾ, ಕೊಡೋದೇನಲ್ಲ.
ಇಷ್ಟಪಟ್ಟಿರೋದಕ್ಕೆ ಆ ರೇಟ್ ಹಾಕಿ ತಗೊಂಬಂದಿದೀವಿ.
ನಾಲ್ಕಲ್ಲಲ್ಲೆಲ್ಲಾದ್ರೂ ಕಣ ಆಗೈತೆ ಅಣ್ಣ ಇದು?
ಅಣ್ಣ, ಫಸ್ಟ್ ಆಗಿಲ್ಲ, ಸೆಕೆಂಡ್ ಥರ್ಡ್ ಫೋರ್ತ್ ಸಾಲಿಡ್ ಕಣ ಆಗೈತೆ ಮರಿ.
ಹಾ ಹಾ ಅಣ್ಣ, ಈಗ ಹೊಸ್ತ ಕುರಿ ಫೀಲ್ಡಿಗೆ ಬರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಕುರಿ ಫೀಲ್ಡಿಗೆ ಹೊಸ್ದಾಗ್ ಬಂದವರು ಬಂದಿದ ತಕ್ಷಣ ಏನು ಆಗಲ್ಲ ಅಣ್ಣ, ಕಾಯ್ಬೇಕು. ನಾವ್ ಎಷ್ಟೇ ದುಡ್ಡು ಹಾಕಿ ತಾಂಬಂದಿದ್ವಿ ಅಂದ್ರೆ ಒಂತ ಕುರಿ ಆಡ್ತವೆ, ಅಂತ ಓಡ್ತವೆ.
ಹಾ ಅಣ್ಣ.
ಎಲ್ಲಾ ಕುರಿನೂ ಸಾಕಿ ಆಡ್ಸಕ್ಕೆ ತಗೊಂಬಂದಿರ್ತಾರೆ.
ಹ್ಮ್
ಹೋಗಿದ ತಕ್ಷಣ ಎಲ್ಲೂ ಪ್ಲೇಸ್ ಆಗಲ್ಲ.
ಹ್ಮ್.
ಹೊಸ್ದಾಗ್ ಸಾಕರ ಸಾಕರಿಗೆ ಒಂದ್ ಮಾತಂದ್ರೆ ಬಾಳ ಕಾಯ್ಬೇಕಣ್ಣ, ಬಾಳ ತಾಳ್ಮೆ ಬೇಕು.